Hi all, welcome back to Sumarani M YouTube channel. ಇವತ್ತು ನಾನು ಸೋಯಾ ಚಂಕ್ಸಿಂದ ಸೋಯಾ ಚಂಕ್ಸ್ ದೊಣ್ಣೆ ಬಿರಿಯಾನಿ ಮಾಡ್ತಾ ಇದ್ದೀನಿ. ಒಂದು ಬಟ್ಲು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಅದನ್ನು ಬಿಸಿನೀರಿಗೆ ಹಾಕ್ಕೊಂಡು ಬಿಸಿನೀರಲ್ಲಿ ಒಂದ್ಸಲಿ ತೊಳೆದಿಟ್ಕೊಂಡು, ಅದಾದಮೇಲೆ ಮತ್ತೆ ತಣ್ಣೀರಲ್ಲಿ ಒಂದ್ಸಲಿ ತೊಳೆದು ಅದರಲ್ಲಿರೋ ನೀರೆಲ್ಲ ಹಿಂಡ್ಬಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಸೋಯಾ ಚಂಕ್ಸ್ನ ಬಿಸಿನೀರಲ್ಲೇ ತೊಳೆದು ಯೂಸ್ ಮಾಡಬೇಕು. ಒಂದು ಬಟ್ಲು ಮೊಸರು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಇದನ್ನು ನೆನ್ಸ್ ನೆನೆಯೋಕ್ಕೆ ಬಿಡ್ತೀನಿ. ಮುಕ್ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ನಾಲ್ಕರಿಂದ ಐದು ಜನಕ್ಕಂತೂ ಆಗತ್ತೆ. ಮತ್ತು ಅದನ್ನು ಕೂಡ ತೊಳೆದು ನೆನೆಯೋಕ್ಕೆ ಇಟ್ಕೊತಾ ಇದ್ದೀನಿ. ಹುರ್ಕೊಳ್ಳೋದಕ್ಕೆ ಒಂದು ಮೂರು ಗೆಡ್ಡೆ ಈರುಳ್ಳಿ, ಒಂಚೂರು ಶುಂಠಿ, ಒಂದು ಮೂರ್ನಾಲ್ಕು ಎಸಳಷ್ಟು ಶುಂಠಿ. ನಾವು ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ ಎಂಟರಿಂದ ಒಂಬತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನನಗೆ ಸುಮಾರು ಕಮೆಂಟ್ಗಳು ಬಂದಿತ್ತು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮದಲ್ಲಿ ಹೋಮ್ ಟೂರ್ ಮಾಡಿ ಅಂತ. ಹೋಮ್ ಟೂರ್ ಮಾಡೋಕ್ಕೆ ನಾನೇನು ಅರೇಂಜ್ ಮಾಡ್ಕೊಂಡಿಲ್ಲ, ಎಲ್ಲ ಹೇಗಂದರೆ ಹಾಗೆ ಇದೆ. ಒಂದ್ಸೆಲ್ಲ ಅರೇಂಜ್ ಆದಮೇಲೆ ಎಲ್ಲ ಸೆಟ್ ಮಾಡ್ಕೊಂಡ್ಮೇಲೆ ಮಾಡ್ತೀನಿ. ಹಾಗೆ ರುಬ್ಕೊಳ್ಳೋದ್ರ ಬದಲು ಫ್ರೈ ಮಾಡಿಕೊಂಡು ರುಬ್ಕೊಂಡ್ರೆ ಇದು ಸೋಯಾ ಚಂಕ್ಸ್ ಬಿರಿಯಾನಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಇದನ್ನಿಷ್ಟು ಹಾಕ್ಕೊಂಡು ತುಂಬ ಡೀಪ್ ಫ್ರೈ ಮಾಡ್ಕೊಬಾರ್ದು, ಲೈಟಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒನ್ ಟೇಬಲ್ ಸ್ಪೂನ್ ಮೆಣಸು, ಒಂದೆರಡು ಮೂರು ಚಕ್ಕೆ ಲವಂಗ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಸೂರಿ ಮೆಂತಿ ಇದಿಷ್ಟು ಹಾಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕೊಂಡು ಹುರಿದಿಟ್ಕೋಬೇಕು. ಹುರಿದಿಟ್ಕೊಂಡಾದ್ಮೇಲೆ ಇದು ಫುಲ್ಲು ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ಇದ್ದಾಗ ಆಡಿಸ್ಬಾರ್ದು. ಫುಲ್ಲು ತಣ್ಣಗಾದ್ಮೇಲೆ ಒಂದು ಜಾರ್ಗೆ ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಸಾರು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು ಸೌಟಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಒಂಚೂರು ಜಾಸ್ತಿ ತಗೊಂಡ್ರೆ ಬಿರಿಯಾನಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಗ್ಗರಣೆಗೆ ಹೋಲ್ ಸ್ಪೈಸಸ್ನ ತಗೊಂಡಿದ್ದೀನಿ. ಹೋಲ್ ಸ್ಪೈಸಸ್ ಅಂದರೆ ಚಕ್ಕೆ, ಲವಂಗ, ಮೊಗ್ಗು, ಸ್ಟಾರು, ಏಲಕ್ಕಿ, ಎಲೆ, ಕಲ್ಲುವ್ವ ಮತ್ತು ಜಾಪತ್ರೆ ಇದಿಷ್ಟು ಹಾಕೊಂಡು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಮೊದಲೆಲ್ಲ ನಾವು ಸೋಯಾ ಚಂಕ್ಸ್ ಪಲಾವ್ ಮಾಡ್ತಾ ಇದ್ವಿ, ಅದೇನು ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಟೇಸ್ಟು ಕೂಡ ಚೆನ್ನಾಗಿ ಬರ್ತಿರ್ಲಿಲ್ಲ. ಅದಾದಮೇಲೆ ನಾವು ಈ ಥರ ಬಿರಿಯಾನಿ ಟೈಪಲ್ಲಿ ಮಾಡಿದ್ವಿ, ಟೇಸ್ಟು ತುಂಬ ಚೆನ್ನಾಗಿ ಬಂತು. ಸ್ಪೈಸಸ್ಸು ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡಿಕೊಂಡು ಅದಾದಮೇಲೆ ಸೋಯಾ ಚಂಕ್ಸ್ ನಾವೇನು ಮೊಸರಲ್ಲಿ ನೆನೆಸಿಟ್ಕೊಂಡಿರ್ತೀವೋ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೀರು ಸೇರಿಸ್ಕೋಬೇಕು. ನಾನು ಮುಕ್ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೆ, ಅಂದರೆ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ನಾನು ನಾಲ್ಕೂವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ.
ನೀರು ನೋಡ್ಕೊಂಡು ಹಾಕೋಬೇಕು. ನಮ್ಮದಿದು ಅಕ್ಕಿ ಬಂದು ಹೊಸ ಅಕ್ಕಿ ಆಗಿರೋದ್ರಿಂದ ನೀರು ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಹಾಕ್ಕೊಂಡ್ರೆ ಮುದ್ದೆ ಥರ ಆಗ್ಬಿಡುತ್ತೆ. ಹಳೆ ಅಕ್ಕಿ ಆದರೆ ನೀರು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ತಳ ಹಿಡಿಯೋಕ್ಕೆ ಬಿಡಬಾರ್ದು, ಅಲ್ಲಲ್ಲೇ ತಿರುಗಿಸ್ಕೊತಾ ಇರಬೇಕು. ತಳ ಹಿಡ್ಕೊಂಡ್ರೆ ಯಾವುದೇ ಅಡುಗೆ ಆಗಲಿ ರುಚಿ ಬರಲ್ಲ, ಟೇಸ್ಟು ಹಾಳಾಗ್ಬಿಡುತ್ತೆ. ಇವಾಗ ನಾನು ನೀರು ಕುದಿ ಬಂದಾದಮೇಲೆ ನೆನೆಸಿಟ್ಕೊಂಡಿರೋ ಅಕ್ಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೋಯಾ ಚಂಕ್ಸ್ ಇದು ಒಂದು ಪ್ರೋಟೀನ್ ಕಂಟೆಂಟ್ ಫುಡ್ಡು. ನಮ್ಮ ಬಾಡಿಗೆ ಪ್ರೋಟೀನ್ ಕಂಟೆಂಟ್ ತುಂಬ ಮುಖ್ಯ. ಸೊ ಅವಾಗವಾಗ ಸೋಯಾ ಚಂಕ್ಸ್ ಯೂಸ್ ಮಾಡಿ ಈ ಥರ ಏನಾದರೂ ಅಡುಗೆಗಳು ಮಾಡ್ಕೊಳ್ಳೋದ್ರಿಂದ ನಮ್ಮ ಬಾಡಿಗೂ ಮತ್ತು ನಮ್ಮ ಹೆಲ್ತಿಗೂ ತುಂಬ ಒಳ್ಳೆಯದು. ಅನ್ನ ಅರ್ಧ ಬೆಂದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಒಂದು ಸ್ವಲ್ಪ ಬಿಟ್ಕೊಂಡ್ರೆ ಸಾಕು. ಬಿರಿಯಾನಿಗೆ ಮೊಸರು ಬಜ್ಜಿ ಒಳ್ಳೆ ಕಾಂಬಿನೇಷನ್ನು. ಒಂದು ಬಟ್ಲು ಮೊಸರಿಗೆ ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಸೋಯಾ ಚಂಕ್ಸ್ ದೊಣ್ಣೆ ಬಿರಿಯಾನಿ ರೆಡಿಯಾಗಿದೆ. ಮತ್ತು ಯಾರಿಗೆ ಸೋಯಾ ಚಂಕ್ಸ್ ಇಷ್ಟ ಇರಲ್ಲ ಅಂಥವರು ಈ ಬಿರಿಯಾನಿನ ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ಆ್ಯಕ್ಚುಲಿ ನಾನು ಕುಕ್ಕಿಂಗ್ ಬ್ಲಾಗರ್ ಅಲ್ಲ. ರೀಸೆಂಟಾಗಿ ನಮ್ಮ ಹಳ್ಳಿ ಸ್ಟೈಲಲ್ಲಿ ಒಂದಷ್ಟು ಅಡುಗೆಗಳನ್ನ ಮಾಡಿದ್ದೆ. ಅದನ್ನು ಇನ್ಸ್ಟಾಗ್ರಾಮದಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಅದರಿಂದ ನನಗೆ ಸುಮಾರು ವ್ಯೂಸ್ ಬಂತು. ಅದರಿಂದನೇ ನನಗೆ ತುಂಬ ಜನ ಫಾಲೋವರ್ಸ್ ಕೂಡ ಆದರು. ಸೊ ಅದಕ್ಕೆ ನಾನು ಇನ್ಮೇಲೆ ಕುಕ್ಕಿಂಗಲ್ಲೇ ಕಂಟಿನ್ಯೂ ಮಾಡೋಣ ಅಂತ. ಇನ್ಸ್ಟಾಗ್ರಾಮದಲ್ಲಿ ಮತ್ತು ಯೂಟ್ಯೂಬಲ್ಲಿ ಅಡುಗೆ ವಿಡಿಯೋಗಳನ್ನ ಜಾಸ್ತಿ ಮಾಡಿ ಅಂತ ಕೇಳಿದ್ದೀರಾ. ಸೊ ನಾನು ಆದಷ್ಟು ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಎಷ್ಟೊಂದು ಜನ ನನಗೆ ಎನ್ಕರೇಜ್ ಮಾಡ್ತಿದ್ದೀರಾ, ಅವ್ರಿಗೆಲ್ಲ ನನ್ನ ಕಡೆಯಿಂದ thank you, thank you, thank you so much. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.